ಲಾಡ್ಜ್ನಾಗ ಬಟ್ಟಿ ಮಾಡಕ
ಬರ ಹುಬ್ಳಿ ಧಾರವಾಡ ನೋಡಕ.
ಬಾರಿ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರಿ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ಬಟ್ಟಿ ಮಾಡಕ.
ಛೇ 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 ಛೇ, ಏನ್ ಮಾಡುದ್ರಿಪ್ಪ? ಮೊನ್ನೆನೆಲ್ಲ ಮೊನ್ನೆ ಐಗಿಳಿ ಕ್ರಾಸ್ ಮಠದಾಗ ನೂರ ಸಾಮೂಹಿಕ ವಿವಾಹ ಆದತ್. ಅಲ್ಲಲ್ದ ಮತ್ತ ಹತ್ನ್ಯಾಗ ಗಚ್ಚಿನ ಮಠದಾಗ ಅದತ್. ಬರೇ ಬರೇ ಎಲ್ಲಾ ಕಡೆ ಉಚಿತ ಆದ್ರ ಆ ಉಚಿತ ಒಳಗ್ ನಮ್ದು ಯಾವಾಗ ಆಗೋದು ಖಚಿತತನ್ನ. ಬರೇ ಮಂದಿದ ಆಗಾಕತ್ರು, ನಮ್ಮದು ಯಾವಾಗ ಆಗು ತತ್ತೈತಿ. ನಮ್ಮ ದೊಡ್ಡ ಗೋಳ್ ಬಾ ಮಾರಾಯ. ಮಾಡಬೇಕಾಗೈತಿ ಏನ್ರಿ ತಮ್ಮ ಈ ಸಲ? ಇರ್ಲಿಕ್ಕ ಭಾಳ ಬಿರುಸು ಬೀಳತ್ತೆ ಇರ್ಲಿಕ್ಕೆ ಮುಂದಿನ ವರ್ಷ. ಏನ ತಳ್ಳ ತಳ್ಳ ಹೊಳಿತಾವಗಲ್ಲ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಹೊಸಮಾಲು, ಈ ರಂಭೆ ಊರ್ವಶಿಯ ಅಂಶದ ಬೆಡಗಿ ನೋಡು, ಏ ಮಾಲು ಹೊಸಮಾಲು, ನಿನ್ನ ದೇವಿಯಲ್ಲಿ ಬಂದೆ ನೋಡು ಇಂಥ ಬ್ಯೂಟಿ, ತಗೋ ನಮ್ಗೂ ಇಲ್ಲಿ ಬಿಟ್ಟು ಎಂದು ಪೂರ್ತಿಡು. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಹೊಸಮಾಲು.
ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ,
ಇಲ್ಲ ಇಲ್ಲ.
ಅವನ್ ಸಲುವಾಗಿ ಚಾಲು ಇಟ್ಟಿನಿ ಸೆವೆನ್ ತ್ರೀ ನಂಬರ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ್ ಸಲುವಾಗಿ ಚಾಲು ಇಟ್ಟಿನಿ ಸೆವೆನ್ ತ್ರೀ ನಂಬರ. ಊರನ ಮಂದಿಗೆ ಹೇಳ್ತಿದ್ದ ನಾನು ಅವನ ಲವ್ವರ, ಊರನ ಮಂದಿಗೆ ಹೇಳ್ತಿದ್ದ ನಾನು ಅವನ ಲವ್ವರ. ಅವನ ನನಗ ಮೋಸ ಮಾಡಿ ಓಡಿ ಹೋದ, ಅವನ ನನಗ ಮೋಸ ಮಾಡಿ ಓಡಿ ಹೋದ.
ಹೊಳಿಯ ದಂಡಿ ಮ್ಯಾಲ ನೀ ಬಳಿಯ ಉಟಗೊಂಡ ನಡೆದ ಬಂದಾರ ಬಿಳಿ ಪರಿವಾಳ ಹಾರಿದಂಗ. ಹೊಳಿಯ ದಂಡಿ ಮ್ಯಾಲ ನೀ ಬಳಿಯ ಉಟಗೊಂಡ, ಹೊಳಿಯ ದಂಡಿ ಮ್ಯಾಲ ನೀ ಬಳಿಯ ಉಟಗೊಂಡ ನಡ್ಕೊಂತ ಬಂದಾರ ಬಿಳಿ ಪರಿವಾಳ ಹಾರಿದಂಗ. ನೀ ನಡ್ಕೊಂತ ಬಂದಾರ ಬಿಳಿ ಪರಿವಾಳ ಹಾರಿದಂಗ.
ನಾಕ್ ಮಂದಿ ಹೆಗಲ ಮೆಲ್ಲ ನಿನ್ನ ಹೊರಲಿ, ಊರರ್ಗ ಉರಿ ಹಚ್ಚಿ ಸುಡಲಿ. ನಂಗ ನಕ್ಕ ನಾ ಹಲ್ಗಿ ಸೌಂಡ ನಿನ್ನ ಮನಿ ಮುಂದ ಕೇಳಿ ಬರಲಿ. ಖುಷಿಯಾಗಿ ನಾನು ಡಾನ್ಸ ಹೊಡಿತೀನಿ ಗಿಲಿ ಗಿಲಿ. ನಿಮ್ಮ ಮನಿ ಮುಂದ ನಾನ ಡಾನ್ಸ ಹೊಡಿತೀನಿ ಗಿಲಿ ಗಿಲಿ.
ಸೌಂದರ್ಯ ಕರಿತಾಳ ಸಂದ್ರಿ ಮಣಿಗಿ,
ಮತ್ತ ಮುಂದ
ರಂಜಿತ ಕರಿತಾಳ ಅರಮನಿಗಿ,
ಮತ್ತ ನಾ ಯಾರು ಇಲ್ಲಿ ಬಂದ?
ಆಸೆ ಹಚ್ಚಾಳ ಮೂರ್ ಮುಲಿಗಿ, ತಗ್ಗಿ ಬಗ್ಗಿ ನೋಡುದಾತ ತೆಗ್ಗಿನ ಮನಿಗಿ.
ಸೌಂದರ್ಯ ಕರಿತಾಳ ಚಂದ್ರಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ. ಸೌಂದರ್ಯ ಕರಿತಾಳ ಚಂದ್ರಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ. ಆಸೆ ಹಚ್ಚಾಳ ಮೂರು ಮುಲಿಗಿ, ತಗ್ಗಿ ಬಗ್ಗಿ ನೋಡುದ ತಗ್ಗಿನ ಮನೆಗೆ, ತಗ್ಗಿನ ಮನೆಗೆ ಈಕೆ ತಗ್ಗಿನ ಮನೆಗೆ. ಸೌಂದರ್ಯ ಕರಿತಾಳ ಚಂದ್ರಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ. ಸೌಂದರ್ಯ ಕರಿತಾಳ ಚಂದ್ರಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ.
ಯಾಕ ಹುಡುಗ ಮೈಯಾಗ ಹ್ಯಾಂಗೈತಿ, ನಾಲ್ಕು ಜನ್ಮದ ದಿಮಾಕ್ ನಿಂದೈತಿ.
ಎಂದು ದಾರ ಬೇಡ, ಹೆಚ್ಚಿಗೆ ಮಾತು ಬೇಡ, ತಲೆ ಕೆಟ್ಟೈತಿ ಹಂಗನ ಬೇಡ, ಹಿಂದಿಂದ ಬಂದಾಗ ನಾಚಿ ಬೇಡ ನಿನ್.
ಪೂರ್ತಿ ಹಿಡಿದ್ರ ಹುಚ್ಚಾಗಲ್ಲೇನ ನಿನಗ, ಒಮ್ಮೆರ ನಕ್ ಬಿಡಪ್ಪ, ಎನ್ನೆರ ಕಜ್ಜಿ ಬಿಡಪ್ಪ, ಇಲ್ಲ ತ್ರಾಸ ಆಕೈತಿ, ಜೀವಕ್ಕೆ ತ್ರಾಸ ಆಕೈತಿ.
ಬಾಳಾಗೈತಿ ಆಲ್ರೆಡಿ ಬಾಳಾಗೈತಿ, ಯಾಕ ಹುಡುಗಿ ಮೈಯಾಗ ಹೆಂಗೈತಿ, ನಾಲ್ಕು ಜನ ಮಾಧ್ಯಮ ನಿನಗ ಐತಿ.
ಏನ್ರಿ ಮೆಂಬರ್ ಸಾಹೇಬ್ರ, ಈ ಕಡೆ ಏನ ಯಾವ ಕಲ್ಯಾಣ ಮಂಟಪ ಹೊಂಟ್ರಲ್ಲ, ಯಾರ್ದ ಲಗ್ನ ನಿಂದ ಏನು?
ಇಲ್ಲ ಬಾ ರತ್ನ, ಇನ್ನ ಮುಗ್ದಿಲ್ಲ ನನ್ನ ವಿಘ್ನ.
ಹಾ
ನನ್ನ ಮದುವೆ ಅನ್ನೋ ಮಂಟಪಕ್ಕೆ ಹತ್ತೈತಿ ಹೆಗ್ನ. ನೀ ಮನಸ್ಸು ಮಾಡಲ್ದ ಎಲ್ಲಿ ಆಗ್ತೈತಿ ನಮ್ಮಿಬ್ಬರ ಲಗ್ನ?
ಅಯ್ಯ, ಇದಕ್ ನಾ ಹೂ ಅನ್ನಂಗಿಲ್ಲ ಸರಗನ ಬರ್ತಾನ ನಮ್ಮಪ್ಪ ಬದುಕನ ಇಲ್ಲ.
ನಿಮ್ಮ ಮಪ್ಪ ಬರ್ತಾನ ಅಂತ ಹೇಳಿ ನಾವು ಗಪ್ಪ ಕೂತ್ರ ನಮ್ಮ ಕೈ ತುಪ್ಪಣ್ಯಾಗ ಹೋಗುದು ಯಾವಾಗ?
ಅಯ್ಯಯ್ಯೋ
ಹಿಂಗ ಕೂತ ನಾವು ಹರಕ್ ಚಪ್ಪರ್ದಾಕು ಜಪ ಮಾಡ್ಕೊಂಡೋದಾಗ ಆತಕೈತಿ ನೋಡು. ಆಯ್ತು ಮುಂದೆ ಮಕ್ಕಳ ಮಾಡೋದು ಯಾವಾಗ?
ಅಯ್ಯೋ, ನೀ ಅಲ್ಲಿಗೆ ಹೋದೆನಾ?
ಹ್ಞೂ ಕೇಳ.
ನನ್ನ ಮಾತು ಕೇಳಿ ಪೂರಾ ಸ್ವಚ್ಛಿ. ಆ ರಾಮೋಗ ನಮ್ಮ ಅಪ್ಪಗೈತಿ ಬಲನಟ್ಟು, ದಿನಾ ತೋರಿಸ್ತಾನ ನಮ್ಮ ಅಪ್ಪಗ ರೊಕ್ಕದ ಗಟ್ಟು.
ಹ್ಞೂ
ಇನ್ನೂ ಯಾವಾಗ ನನ್ನ ನಿನ್ನ ಲಗ್ನದ ಗುಟ್ಟು?
ಅವನ್ ಅವನಂತ ಕೇಳಿರ್ದ ರೊಕ್ಕದ ಗಂಟ.
ಹ್ಮ್
ಅವ ಪೈಲಾನ ಮೂರು ಬಿಟ್ಟಾನ.
ನೀ ನೀ ಹನ್ನೆರಡ ಬಿಟ್ಟವ.
ಸುಳ್ಳು ಹೇಳ್ಬೇಡ, ನಿನಗೇನು ಗೊತ್ತು ನನ್ನಂತ ರೊಕ್ಕಿದ್ದ?
ನೀ ಯಾಕೆ ಬಂದೆಪ್ಪ?
ಅಲ್ಲ, ದಿನ ದೋನ್ಶೆ ಚಾಳಿಸ್ ರೂಪಾಯಿ ಪಿಗ್ಮಿ ತುಂಬ್ತಾನ, ಯಾವಾಗೂ ಬರಬಾರದು ಬ್ಯಾಂಕ್ನ್ಯಾಗ.
ಹಾಂ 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 ಹಾಂ
ದೇಸಾರಟ್ಟಿ ದೇಸಾರಟ್ಟಿ ಕ್ರಾಸ್ ಮೇಲಿನ ಬ್ಯಾಂಕ್ನ್ಯಾಗ, ಸೈಬಾಯಿ ಬ್ಯಾಂಕ್ನ್ಯಾಗ ಎಕ್ಷ ಬೀಸ್ ರೂಪಾಯಿ, ಅಮರ್ ಮೋರನ್ ಬ್ಯಾಂಕ್ನ್ಯಾಗ ಎಕ್ಷ ಬೀಸ್ ರೂಪಾಯಿ.
ಎಲ್ಲ ಬ್ಯಾನ್ ಮಾಡ್ಯಾರ ನಮ್ಮ ಊರಾಗ ಬ್ಯಾಂಕ್ಗಳು.
ಅವು ಎರಡು ಬ್ಯಾಂಕ್ ಎರಡು ತಿಂಗಳಾತ್ ಬಂದ್ ಬಿದ್ದಾವು.
ನೀ ರೋಜ್ ಅಲ್ಲಿ ತುಂಬಿದ ಮಾಡಿತ್ತಮ್ಮ, ಅದೆಲ್ಲ ಎಫ್ ಡಿ ಬಗ್ಗೆ ಫೇಲ್ ಆಗ್ಯಾವ ನೀನು.
ಏ ಹೇಳ್ತೀನಿ ಕೇಳು, ನಾ ಹೇಳ್ತೀನಿ ಕೇಳು.
ಏ ಏ ನೀವೇನ್ ಜಗಳ ಆಡಕ್ ಬಂದ್ರಿ ಏನಿಲ್ಲಿ ಇಬ್ರು?
ಏ ಹಂಗಲ್ಲ, ನಾ ದಿನ ರೊಕ್ಕ ತುಂಬದ ಹೇಳಾಕತ್ತೇನಿ. ದೋನ್ಶೆ ಚಾಳಿಸ್ ರೂಪಾಯಿ ಈಗ ಕೋತ್ನಟ್ಟಿ ಮಾಳಿಕಾಕನ ಬ್ಯಾಂಕ್ನ್ಯಾಗ ದೋನ್ಶೆ ಚಾಳಿಸ್ ರೂಪಾಯಿ ತುಂಬ್ತಾನ.
ಹಾಂ ಹಾಂ ಹೇಳಿ ಹೇಳಿ. ಹ್ಞೂ ಹ್ಞೂ
ಅವು ಎಲ್ಲ ರೊಕ್ಕ ಬಂದು ಅಂದ್ರೆ ನನ್ನ ಜಿಂಗರ್ ಬಿಲ್ಲಿ ನನಗ ಸ್ಕಾರ್ಪಿಯೋ ತಗೊಂಡೆ
ಹಡ್ಸ್.
ಹಾಂ ಹಾಂ
ಗೋವಾಕ ಹೋಯ್ತನ. ಮೊದಲ ಕಗೋಟ್ನವ್ರ ಜಂಗಲ್ದಾಗ ಗಜಮ ಐತ್ ಗೋವಾ.
ನೀನ ಎರಡು ನೂರ ನಲ್ವತ್ತರಾಗದಿ.
ಏ ನಾ ಬರಂಗಿಲ್ಲಪ್ಪ
ನಾ ಏಳು ಲಕ್ಷ ಒಮ್ಮೆ ಎಫ್ ಡಿ ಮಾಡಿ ನಿನಗೆ ಅವ ನನಗೆ ಬಾ ಎಫ್ ಡಿ ಆಗುವಲ್ಲ ಮುಂದೆ ನೀನು ಎರಡು ನೂರ ನಲ್ವತ್ತು ರೂಪಾಯಿ ಏನು ಎಫ್ ಡಿ ಆಗ್ತಾವ
ಏ ಯಾವಾಗ್ರೆ ಬರ್ತಾವ ಬಂದಾವಲ್ಲ.
ಅಂದಂಗ. ಈ ಹೂ ನನ್ನ ಸೊತ್ತೈತಿ ತಮ್ಮ.
ಈ ಸ್ವ ಈ ಹೂ ಯಾರು ಸೋತಿದ್ ನನಗೇನು ಗೊತ್ತಿಲ್ಲ ತಮ್ಮ. ಯಾಕಂದ್ರೆ ಈ ತೋಟನ್ಯಾಗ ನೀ ಇದು ಮಾಡಿದ ಖರೆ, ನಿನಕಿಂತ ಮೊದಲು ನಾ ಈ ತೋ ಈ ತೋಟನ್ಯಾಗ ಕಪಾಟ್ ಫುಲ್ ಮಾಡೇನಿ, ಅದಕ್ಕೆ ಬಂದಾನಿ.
ಅಕ್ಕಿ ನನಗೆ ಇಲ್ಲಿ ಇವತ್ತು ಬಾ ಅಂತ ಹೇಳ್ಯಾಳ, ಅದಕ್ಕೆ ನಾ ಬಂದೆ.
ನನಗೂ ಇಲ್ಲೇ ಬಾ ಅಂತ ಹೇಳಾಳು.
ಮಾಮ.
ಹಾ ಇಲ್ಲೇ ಅದಾನು.
ಹೇ ನೀ ಅಲ್ಲಪ್ಪ, ಮುಖ ನೋಡವಲ್ಲ ನಂದು,
ಮತ್ತು ನನ್ನ ಕಡೆ ನೋಡತ್ತಿಲ್ಲ ನೀ.
ಒಟ್ಟ ನೋಡವಲ್ಲ. ಒಂದು ಜಮ್ಕಂಡ್ ಹಿಡಿದು ನೋಡಕತ್ತೀನಿ ನಾನು, ಎತ್ತಿ ನೋಡವಲ್ಲ ನನ್ನ ಮುಖಾನ.
ನೀ ನೋಡಾರ ನೋಡ್ಲಾ.
ವಿಠಲ್ ಮಾಮ
ಯಾಕ ನಾವು ನಡೆಯಂಗಿಲ್ಲನ?
ನೋಡವಲ್ರಿ. ಏ ಅಂತರ್ ಬೇಕು ನನಗ,
ಹ್ಮ್
ಹಾಂ ಕೆಳಗೆ ನೋಡೋರ
ಹೊಟ್ಟೆ ನೋಡವಲ್ಲ ಎತ್ತೇವ ನನಗ.
ಯಾಕ
ಇನ್ ನನಗ ನೋಡವಲ್ಲ, ಇನ್ನೊಬ್ರಿಗೆ ಯಾಕೆ ನೋಡ್ತಾನ? ಅದಕ್ಕ ಮಾಡ್ಕೊಂಡ್ರ ಅಂತವನಿಗೆ ಮಾಡ್ಕೋಬೇಕು.
ಮಾಡ್ಕೊ ಮಾಡ್ಕೊ.
ನೀವೇನ್ ಮಾಡ್ಬೇಕು ಮರಯ್ಯ?
ನಾ ಏನು ಮಾಡ್ತನೋ?
ಬಂದ್ರಾಯ್ ಹೋದ್ರ ಬಾಯ್ ಅನ್ನೋರು ನೀವು.
ಇಲ್ಲ ಇಲ್ಲ, ನಾನು ಮಾಡ್ಕೋತೇನೆ ಅನ್ನ.
ಹೊಳಿ ಅಲ್ಲೇ ಹಾ
ಹೋಗ ಹಂಗಾರ ಒಗಿತೀನ
ಹಾಂ ಹೋಗಿಲ್ಲ ತಯಾರ.
ತಯಾರು ಜಡ್ಸ್ ಸಾಕಿಲ್ಲ.
ಏನೋ ಹೊಡಿಯಲ್ಲ ಹೊಡೆಯತ್ ಹೇಳ
ಏ ಹಂಗೆ ಮಾಸ್ತರ್.
ಸಾಕ
ಮರಾಠಿ.
ಮರಾಠಿ.
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೂನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೋಲ ಮಾಡೂನು ಹೈಪಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೋಲ ಮಾಡೂನು ಹೈಪಲೆ ಜೋರ.
ಕರಿತನ ಬಾರ ತರತನ ಕಾರ ಗಿಟಿ ಮಾಡೋಣ ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ ಗಿಟಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋಣ ಹೈ ಪೈಲ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋಣ ಹೈ ಪೈಲ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಮೌನ ಹತ್ತಾಕಿಲೆಲ್ಲ ಕಾಡಾಕ. ಮಾವ ಅನ್ನಾಕಿ ನೀನ ಕನಕ ತಲೆ ತಪ್ಪಿಸಿದಿಲ್ಲ ಬುಕ್ಕ. ಹಿಡಿದುಲ ಬುಕ್ಕ ದುಡಿದರ ಬದುಕ ನನ್ನ ಬಾಳಿಗೆ ಅಗೆ ಬಾ ಬೆಳಕ. ಹಿಡಿದುಲ ಬುಕ್ಕ ದುಡಿದರ ಬದುಕ ನನ್ನ ಬಾಳಿಗೆ ಅಗೆ ಬಾ ಬೆಳಕ. ಗೆಡ್ಡೆ ಮಾಡೋನು ಆಲ್ ಇಂಡಿಯಾ ಟೂರ ಜೋಲ ಮಾಡೋಣ ಹೈ ಪೈಲ ಜೋರ. ಗಿಡ್ಡಿ ಆಡೋಣ ಆಲ್ ಇಂಡಿಯಾ ಟೂರ ಜೋಲ ಮಾಡೋಣ ಹೈ ಪೈಲ ಜೋರ. ಕಳ್ಳ ಪಳ್ಳನ ಹೆಣ್ಣ ನೀನ ಕಾಜಿ ಮಟ್ಟಾಡ್ಗೆ ಎಷ್ಟರನಲ್ಲ. ಮನಸೈತಿ ನಿಂದ ಹಸನ ಅದಕ್ಕ ಇಷ್ಟ ಪಟ್ಟನ ನಾಲ. ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನ ತನ ಉರಿಯ ಹಾಕಾಕ ತರತಲ ಹಲ್ಲ. ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನ ತನ ಉರಿಯ ಹಾಕಾಕ ತರತಲ ಹಲ್ಲ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋಣ ಹೈ ಪೈಲ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋಣ ಹೈ ಪೈಲ ಜೋರ. ಕರಿತನ ಬಾರ ತರತನ ಕಾರ ಕರಿತನ ಬಾರ ತರತನ ಕಾರ ಗಿಟಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋಣ ಹೈ ಪೈಲ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋಣ ಹೈ ಪೈಲ ಜೋರ. ಲಾಲ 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 ಲಾಲ.
ನಮ್ಮಪ್ಪ ಬಂದ, ನಮ್ಮಪ್ಪ ಬಂದ.
ಬರ್ತಾ ಬರ್ತಾ ಬರ್ತಾ
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ ಕೆಂದುಳ ಎದ್ದತ್ರಿ, ಏನ್ ಬಿರುಗಾಳ ಎದ್ದತ್ರಿ. ಇದೇನ್ ಬಿರುಗಾಳು ಏನ್ ದೇವಿನ ಗಾಳಿಯು? ಇವೇನ್ ಒಂದಕ್ಕೆರಡು ಕಾಣಿಸ್ಲಕತ್ತವ್ರಲ್ಲ. ಏನ್ ಕಾಲು ಬತ್ರಿ ಅಪ್ಪ, ಏನ್ ಕಾಲು ಬತ್ತು. ಈ ಕಾಮಗಳಿಗೆ ಇದ ದಾರಿ ಐತೇನ? ಅಲ್ಲ, ಒಬ್ಬ M L A P A ಈ ರೋಡ್ ಕೊಟ್ಟು ಬರ್ತಾನಂದ್ರೆ ಇವ್ರ ಖಬರ್ ಇಲ್ಲ ನನ್ನ ಮಕ್ಕಳಿಗೆ. ದಾರಿ ಬಿಡುದು ಗೊತ್ತಾಗತ್ತಿಲ್ಲ. ಲೇ, ದಾರಿ ಬಿಡ್ತೀರ? ಜಾಡ್ಸೋದಿಲ್ಲ.
ಯಪ್ಪ ಓದಿ ಬೇಡ ಯಪ್ಪ, ನಾ ನಿನ್ನ ಮಗಳು.
ನೀ ನನ್ನ ಮಗಳ ಅಲ್ಲೋ, ನಮ್ಮನ್ ಪೂರ್ತಿ ಕಳೆದು ಬಿಟ್ಟಲ್ಲೋ ನನ್ನ ಮರ್ಯಾದೆ. ಎಲ್ಲಿದಾವೋ ನಿನ್ನ ಅರಿವಿ?
ಏ ಯಪ್ಪ, ಇನ್ನು ಪೂರ್ತಿ ಕಳ್ಕೊಂಡಿಲ್ಲ ನಾ.
ಮಗ
ಹಂಗಾದ್ರ ಸೊಂಟದ ಗಂಟ ಗಚ್ಚೈತೆ ಅನ್ನಂಗ.
ಹೌದಪ್ಪ.
ಶೆಟ್ರ, ನಾವೇನಾಕಿ ಹಿಡ್ಕೊಂಡು ನಿಂತಿಲ್ರಿ. ಮೊನ್ನೆ ನಾಗರ ಪಂಚಮಿ ಆತಿಲ್ರಿ. ನಾಗರ ಪಂಚಮಿ ದಿವಸ ನಾಗಪ್ಪಗೆ ಹಾಲು ಎಳ್ದಾರಿಲ್ಲ ಕೇಳಾಕತ್ತಿದ್ರಿ. ಹಾಲು ಎರ್ದಿರ್ಲಿಕ್ಕ ನಮ್ಮ ಕಡೆ ಒಂದು ನಾಗಪ್ಪ ಇದ್ದ, ಎರಿತೀರಿ ನೋಡ್ರಿ ಹಾಲು ಅಂತ ಹೇಳಾಕತ್ತಿದ್ವಿ ಅಷ್ಟೇ ರೀ.
ಈಗ ನೋಡು ಮಾಮ, ಹೇಳ್ತೀನಿ ಕೇಳು.
ಹಂಗಾದ್ರ
ನಾಯನ ಅವ ಹಾಲು ಹಾಕ್ಲಕ್ ಬಂದಾನ ಕರೆ, ನಾಯನ ಹಾಲು ಹಾಕ್ಲಕ್ ಬಂದಿಲ್ಲ. ನಾ ಈ ಹುಡುಗಿಗೆ ಕದ್ಲೆ ನನ್ನ ಜೋಡಿ ಮದುವೆ ಆಗ್ತಾಳೆ ಅಂತ ಕೇಳಕ್ ಬಂದಾನಿ.
ಲೇ ಕದ್ಲೆ ಕೇಳುವ ನನ್ನ ಮಕ್ಕಳ್ರೆ, ನಿಮಗೆ ಬ ಬುದ್ಧಿಗಿದ್ದ ಐತಿಲ್ಲೋ? ನಾನು ಯಾರನ್ನೋದು ನಿಮಗೆ ಗೊತ್ತೈತಿಲ್ಲೋ?
ನೀ ಯಾರನ್ನೋ ಗೊತ್ತೈತಪ್ಪ ಸಾಹೇಬ, ನೀ ಹೇಳಕ್ ಹೋಗ್ಬೇಡ. ನೀ ಯಾರು ಅನ್ಬೋದು ನಂಗೆ ಮೊದಲ ಗೊತ್ತೈತಿ.
ನೋಡು, ರೇಣುಕಾ ಬಾರ್ನ್ಯಾಗ ಫುಲ್.
ಅದಕ್ಕ ಅಂತೀನಿ, ನಿಮ್ಮ ನಾ ಯಾರನ್ನೋದು ಇನ್ನ ಗೊತ್ತಿಲ್ಲ. ಬೆಂಗಳೂರಿನಾಗಿದ್ದ ಬಾಬನನ್ನು ಕರೆಸಿ, ಬೆಂಗಳೂರಿನಲ್ಲಿದ್ದ ಬಾಬನನ್ನು ಕರೆಸಿ, ಯಲ್ಲಾಪುರದಿಂದ ಯಲ್ಲಪ್ಪನನ್ನು ಕರೆಸಿ, ಕೊಕಟ್ನೂರದಿಂದ ಕಲ್ಲಪ್ಪನನ್ನು ಕರೆಸಿ, ಬಾಗಲಕೋಟೆ ದಿಂಡಿ ತ ಬಾಗಲಕೋಟೆ ಬಂಡಿ ತರಿಸಿ, ಅದ್ರೊಳಗೆ ನಿಮ್ಮ ನಿಮ್ಮನ್ನು ರುಂಡ ಕತ್ತರಿಸಿ, ಬಾಜುಕು ನನ್ನ ಮಗಳನ್ನು ಕುಂದರಿಸಿ, ನಿಮ್ಮ ಊರು ಹತ್ತೂರಿಗೆ ಎಲ್ಲ ಮೆರವಣಿಗೆ ಮಾ ಮೆರವಣಿಗೆ ಮಾಡಿ ನಿಮ್ಮನ್ನ ಸುಟ್ಟು ಬಿಡ್ತೀನಿ ಮಕ್ಕಳ್ರ, ಸುಟ್ಟು ಬಿಡ್ತಾನೆ.
ಹಾ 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 ಆಯ್ತಾ. ಸಾಕಾಕೋ ಪಿಂಟುಗೋಪ್ ಕರೀಲ್ಲ ಚಲೋ ಅಕ್ಕ ಅವನು ನೇಟದ
ಅಲ್ಲ, ದೇಸಾಯಟೆಗೆ ನಾವು ಜಗತ ಪಿಂಟ ಮತ್ತು ಅಕ್ಷಯ ಕಾಣಂಗಿಲ್ಲನ?
ಹಂಗೆ ಮಾಡಕ್ ಹೋಗ್ಬೇಡ ಮುತ್ಯ, ನಿನ್ನ ಕಾಲು ಬೀಳ್ತೀವಿ ನಾವು.
ಆ
ಆ ಅಂದು ಕಾಲು ಬೀಳ್ಕೊಂಡು ಉಳ್ಕೊಂಡ್ರಿ ಮಕ್ಕಳ್ರ. ಇನ್ನೊಂದ್ ಸಲ ಮಾವ ಅಂತ ಒಳಗ್ ಬಂದ್ರಿ ಅದ್ರ ಕತಿನೇ ಬೇರೆ ಐತಿ.
ರಾಮ ಅಂದಂಗ ನೀ ಅವನು ಮರ್ತು ಬಿಡು.
ಮತ್ತೆ ಎಲ್ಲಿ ಹೋಗುನು? ನೀನ ಮರ್ತು ಬಿಡು.
ಲೇ ರತ್ನ, ಎಲ್ಲದೀವ?
ಯಪ್ಪ ಇಲ್ಲೇ ಅದೀನಿ, ಇಲ್ಲೇ ಅದೀನಿ.
ಇಲ್ಲಿರ್ಲಾರ್ದ ಏನ್ ಪವಾರ್ ರಾಜುಗಳು ತೋಟದಾಗಿರ್ಬೇಕೈತಿ ಏನ್ ಮಗಳ? ಚಳಗ ಚಳಗಾಲ್ದಾಗ ಹುಟ್ಟಿದಕಿನ ನಡಿ ಹೋಗೋಣ.
ಇಟ್ಕೋತ ನಾವು. ಅವಾಗೇನು ಕಮ್ಮಿ ಅದಾನ ಹಳಿ ಗೌಡ್ಕಿ ಇಟ್ಕೋತಾರ ಅವ್ರು.
ಹೋಗೋಣಪ್ಪ. ಮಮ್ಮ ಇನ್ನು ಬರ್ಲಿನಾ? ಬಾಯ್ ಬಾಯ್, ಟಾಟಾ,
ಎಲ್ಲಿ ಬಾಯ್ ಬಾಯ್, ಎಲ್ಲಿ ಟಾಟಾ? ಮತ್ತೊಂದ್ಸಲ
ಯಾಕ ಏನ ಏನು ಎಲ್ಲನ
ನನ್ನ ಬಾಯ್ ಊಟ.
ಏನ ಮರಾಠಿ ಒಂದು,
ಇನ್ನೊಂದ.
ಮರಾಠಿ ಒಂದು.
ಏ ಯಪ್ಪ ನೀ ಹೋಗಿಯಪ್ಪ, ನಾ ಬಂದ್ಬಿಡ್ತೀನಿ.
ಏ ಬರ ಹೊಕ್ಕ ಹಂಗೆ ಬಿಟ್ಟೋಕಂಡ್ ನಾವು.
ಗೌಡ್ ಬಾರವ,
ಆತಪ್ಪ, ಇನ್ನು ಹೋಗಿ ಹಿಂಗ್ ಹೋಗಿ ಬಂದ್ಬಿಡ್ತೀನಿ ನಾನು.
ಏ ನಿನ್ನ ಕೈಯಾಗ ಕೊಡ್ತಾನೆ ಹಿಂದೆ ನೀನು ಇದಕ್ಕೆ.
ಮಹೇಶನ
ಎಲ್ಲಿ ಹೋಗ್ಬೇಡವ.
Marathi only one song Marathi.
video पॅलेसला subscribe करा.
ಹಾ ಕರ್ತೆ ಕರ್ತೆ
ಆ ಏ ಮಾಸ್ತರ, ಬಕ್ಕಳ ಹುರ್ಪಿಗೆ ಅನ್ಸುತ್ತೆಪ್ಪ ಇವ್ರಿಗೆ ನೀನು.
ಬಕ್ಕಳ.
ಹಂಗದ ನಮ್ಮ ಮರಾಠಿ ಸಾಂಗ್.
ಏ ಬತ್ತ
ಏ ಅಲ್ಲಿ ಹೊಡಿಬೇಡ.
ಮಟ್ಟ ಸಡಬಕ್ಕತ್ತದ್ಲ
ಏಯ್
ಯಾ ಮಾಸ್ತರ, ಇವ್ರ ಬೆಲಿಗೆ ಬಂದ್ಬಿಟ್ರಪ್ಪ, ಇಲ್ಲಿ ಜಿಗಿದ್ ಬಿಡ್ಬೇಕು ನಾನು.
ಬೇದಿ.
ಏ ಏ ಏ.